ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಸೋಮವಾರದ ಲಾಗನ ಶೇರ್ ಮಾಡ್ತಾ ಇದ್ದೀನಿ. ಸೋಮವಾರ ಬೆಳಗ್ಗೆ ಎದ್ದು ಸ್ಟವ್ನೆಲ್ಲ ಒರೆಸ್ಕೊಂಡು ರಂಗೋಲಿ ಹಾಕಿ ಉಳಿದಿದ್ದ ಕೆಲಸ ಮಾಡ್ಕೊಳ್ಳೋಣ ಅಂತ ಕೆಲಸನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಸಾಮಾನ್ಯ ಕೇಳ್ತಾ ಇರ್ತೀರ, ಯಾಕಕ್ಕ ಸ್ಟವ್ಗೆ ರಂಗೋಲಿ ಹಾಕಿಲ್ಲ, ರಂಗೋಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರಿ. ಕೆಲವೊಂದು ಸಮಯದ ಅಭಾವದಿಂದ ನಾನು ಸ್ಟವ್ಗೆ ರಂಗೋಲಿ ಹಾಕೋಕ್ಕಾಗ್ತಿರಲಿಲ್ಲ. ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಹಂಗೆ ಊದ್ಬತ್ತಿ ಹಚ್ಬಿಟ್ಟು ಕೆಲಸನ ಶುರು ಮಾಡ್ಕೊಂಡ್ಬಿಡ್ತಿದ್ದೆ. ಆಮೇಲೆಲ್ಲ ಮನೆಯಲ್ಲೂ ಹಾಗೆ ಅಂದರು, ರಂಗೋಲಿ ಹಾಕೋದೇ ಬಿಟ್ಟಿದ್ಯಾ, ನಮ್ಮ ಆಚಾರ ವಿಚಾರಗಳನ್ನೆಲ್ಲ ಮರ್ತ್ಕೋತಾ ಇದೆಯಾ ಅಂತ ಅನ್ನೋದಕ್ಕೆ ಶುರು ಮಾಡಿದ್ರು. ಕೊನೆಗೆ ಇರಲಿ ಬಿಡು, ಇನ್ಮೇಲೆ ವಾರಕ್ಕೆ 4 ದಿನ ರಂಗೋಲಿ ಅಂತೂ ಇದ್ದೇ ಇರುತ್ತೆ ಸ್ಟೌವಲ್ಲಿ ಅಂದ್ಕೊಂಡು ಕೆಲಸನ ಶುರು ಮಾಡಿಕೊಂಡೆ. ಸುಮಾರು ಮಿನಿಮಮ್ಮು ಸುಮಾರು ಟೈಮ್ ಹಿಡಿಯುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಹಾಗೆ ಅಡುಗೆ ಮನೆಗೂ ಬರೋಕ್ಕಾಗಲ್ಲ, ನನ್ನದೇ ಆದ ಸಮಯ ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಎದ್ದು ಕಣ್ಮುಚ್ಕೊಂಡು ಕೂತು ನಿನ್ನೆ ಆಗಿರೋದು ಇವತ್ತು ಏನಾಗಬೇಕು ಎಲ್ಲನೂ ನೆನೆಸ್ಕೊಂಡು, ನಿನ್ನೆ ಒಳ್ಳೇದಾಗಿರೋದಕ್ಕೆಲ್ಲ thank you ಹೇಳಿ, ತಪ್ಪಾಗಿರೋದಕ್ಕೆಲ್ಲ ಮತ್ತೊಂದು ಸಲ ಈ ಥರ ತಪ್ಪನ್ನು ಮಾಡಬಾರ್ದು, ಕ್ಷಮೆ ಇರಲಿ ಅಂತ ಕೇಳಿಕೊಂಡು, ಮತ್ತೆ ಇವತ್ತಾಗಬೇಕಾಗಿರೋ ಕೆಲಸಗಳನ್ನು ನೆನೆಸ್ಕೊಂಡು, ಮತ್ತು ಪ್ರತಿಯೊಂದು ಯೂನಿವರ್ಸ್ಗಾಗಿರ್ಬೋದು, ಅಪ್ಪ ಅಮ್ಮಂಗಾಗಿರ್ಬೋದು, ಗುರು ಹಿರಿಯರಿಗಾಗಿರ್ಬೋದು, ಎಲ್ಲರಿಗೂ ದೇವ್ರಿಗಾಗಿರ್ಬೋದು, ಎಲ್ಲರಿಗೂ thank you ಹೇಳಿ ನಾನು ಎದ್ದು ಬರೋ ತನಕ ಮಿನಿಮಮ್ 20 ನಿಮಿಷ ಆಗುತ್ತೆ. ಹಾಸಿಗೆಯಿಂದ ಎದ್ದು ಹೊರಗಡೆ ಈಚೆ ಬರೋದು, ಅದಾದಮೇಲೆ ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬರೋದು. ಅಡುಗೆ ಮನೆಗೆ ಬಂದ ತಕ್ಷಣ ಅಡುಗೆ ಮನೆಯಲ್ಲಿ ಎಲ್ಲ ಕೆಲಸನೂ ಮಾಡೋದಿಲ್ಲ. ಫಸ್ಟು ಪಾತ್ರೆಯಲ್ಲಿ ಏನು ಉಳಿದಿದೆ, ಸಾಂಬಾರು ಇದೆಯಾ, ಅನ್ನ ಇದೆ, ಎಲ್ಲ ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟು ಆಮೇಲೆ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ಮತ್ತೆ ಅಡುಗೆ ಮನೆಗೆ ಬಂದು ಅಡುಗೆ ಕೆಲಸನ ಶುರು ಮಾಡ್ಕೊಳ್ತೀನಿ. ಬೆಳಿಗ್ಗೆ ಒಂದು ಬೇಗನೆ 5:30 ಒಳಗಡೆನೆ ಬಾಗಿಲು ಕಸ ಗುಡಿಸಿ ನೀರು ಹಾಕಿದ್ರೆ ಸರಿ, ಇಲ್ಲ ಅಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರುತ್ತೆ, ರಂಗೋಲಿ ಹಾಕಲಿಕ್ಕೆಲ್ಲ ಆಗೋದಿಲ್ಲ, ಸ್ವಲ್ಪ ಬೆಳಕಾಗ್ಬಿಟ್ರು. ಹಾಗಾಗಿ ಬೇಗನೆ ರಂಗೋಲಿ ಕೆಲಸನ ಮುಗಿಸ್ಕೊಳ್ತೀನಿ. ಇವತ್ತಿನ ಟಾಪಿಕ್ ಅನ್ನೋದಕ್ಕಿಂತ ಇವತ್ತು ತಿಂಡಿ ಫಸ್ಟ್ ಹೇಳ್ಬಿಡ್ತೀನಿ. ತಿಂಡಿ ಬಂದ್ಬಿಟ್ಟು ಒಗ್ಗರಣೆ ಅನ್ನ ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ, ಎಲ್ಲರಿಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಪುಟ್ಟ ಪುಟ್ಟ ಮಕ್ಳಿಗೂ ಸಹ ತಿನ್ನಿಸ್ಬೋದು ಇದನ್ನು, ದೊಡ್ಡವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಬೇಗ ಚಟಾಪಟ್ ಅಂತಂದ್ಬಿಟ್ಟು 2ರಿಂದ 3 ನಿಮಿಷದಲ್ಲಿ ಈ ಒಂದು ರೆಸಿಪಿ ರೆಡಿ, ಎಲ್ಲನೂ ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದಾರೆ. 2ರಿಂದ 3 ನಿಮಿಷ ಸಾಕು. ರೈಸು ಮತ್ತು ನಾವು ಏನು ಈರುಳ್ಳಿ ಎಲ್ಲ ಹಚ್ಚಿಟ್ಟು ರೆಡಿ ಮಾಡ್ಕೊಂಡಿದ್ರೆ ಸಾಕು ಅಷ್ಟು ಟೈಮು. ತುಂಬ ರುಚಿಯಾಗಿರುತ್ತೆ. ಹೊರಗಡೆ ಏನಾದರೂ ಬಾಕ್ಸ್ ತೊಗೊಂಡೋಗ್ಬೇಕು ಅಂದ್ರೂ ತುಂಬ ಅರ್ಜೆಂಟಲ್ಲಿದ್ದೀನಿ, ಏನು ಮಾಡ್ಕೊಳ್ಳೋದು ಅನ್ನುವಾಗ ಈ ಒಂದು ರೆಸಿಪಿನ ಖಂಡಿತ ಟ್ರೈ ಮಾಡಿ. ಇದರ ಜೊತೆಗೆ ಮೊಳಕೆ ಹುರುಳಿಕಾಳು ಸಾಂಬಾರನ್ನು ನಾನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಅದನ್ನು ಸಹ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಆ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ರಂಗೋಲೆಲ್ಲ ಹಾಕಿ ಅರ್ಶಿನ ಕುಂಕುಮ ಇಟ್ಟು ದೇವರಿಗೆ ಒಂದು ಕೈನ ಮುಗಿದು ಕೆಲಸನ ಶುರು ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಅಗ್ನಿ ಮೂಲೆಯಲ್ಲಿ ನಮ್ಮ ಮನೇಲಿ ಯಾವಾಗಲೂ ಒಂದು ಅನ್ನಪೂರ್ಣೇಶ್ವರಿ ಫೋಟೋವನ್ನು ಇಟ್ಟು ದೀಪವನ್ನು ಹಚ್ತಾ ಇದ್ವಿ. ಜಾಗ ಇದೆ ಈ ಮನೆಯಲ್ಲಿ, ಬಟ್ ಹಚ್ಲಿಕ್ಕೆ ಆಗೋದಿಲ್ಲ. ಕಾರಣ ಏನಂದರೆ ಅಗ್ನಿ ಮೂಲೆಯಲ್ಲಿ ನಾನು ಏನನ್ನೂ ಇಟ್ಟಿಲ್ಲ, ಖಾಲಿ ಬಿಟ್ಟಿದ್ದೀನಿ. ಯಾಕಂದರೆ ಮೇಲ್ಗಡೆ ಓಪನ್ ಇದೆ, ಯಾವಾಗಲೂ ಮರಳು ಉದುರ್ತಾನೆ ಇರುತ್ತೆ. ಫೋಟೋ ಮೇಲೆ ಮರಳು ಮಣ್ಣು ಅವೆಲ್ಲ ಬಿದ್ದರೆ ಒಳ್ಳೇದಲ್ಲ ಅಂದ್ಬಿಟ್ಟು ತೆಗೆದಿಟ್ಬಿಟ್ಟಿದ್ದೀನಿ. ಏನಾದರೂ ನಿಮ್ಮ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ಏನಾದ್ರೂ ಒಲೆ ಇಟ್ಟಿದ್ದೀರಾ, ಸ್ವಲ್ಪ ಜಾಗ ಇದೆ ಅಂದರೆ ಸಾಧ್ಯ ಆದರೆ ಒಂದು ಊದ್ಬತ್ತಿನೋ ಇಲ್ಲ ಅಂತಂದರೆ ಒಂದು ದೀಪನೋ ಹಚ್ಚಿಡಿ. ಅನ್ನಪೂರ್ಣೇಶ್ವರಿ ಫೋಟೋ ಮಾತ್ರ ಅಡುಗೆ ಮನೆಯಲ್ಲಿ ಯಾವಾಗಲೂ ಇರಲಿ, ತುಂಬಾ ಒಳ್ಳೆಯದಾಗುತ್ತೆ. ಯಾಕೆ ಗೊತ್ತಾ, ಅನ್ನಪೂರ್ಣೇಶ್ವರಿ ವೈದ್ಯನಾಥೇಶ್ವರ ಮನೆಯಲ್ಲಿ ಇತ್ತು ಅಂತಂದರೆ ಊಟಕ್ಕೆ ಆಗಲಿ ದೇಹದ ಆರೋಗ್ಯಕ್ಕೆ ಆಗಲಿ ಯಾವುದೇ ರೀತಿ ಊಟಕ್ಕೆ ಬರಲ್ಲ, ಆರೋಗ್ಯಕ್ಕೆ ಯಾವ ತೊಂದರೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಸ್ಟವ್ವನ್ನೆಲ್ಲ ಒರೆಸಿ ಕೈ ಮುಗಿದು ಇವಾಗ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಜೀರಿಗೆ ಕಷಾಯನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸಣ್ಣ ಆಗ್ತಾರಾ ಜೀರಿಗೆ ಕಷಾಯ ಕುಡಿದ್ರೆ ಅಂತ ಹೇಳ್ತೀರಾ? ನೀವು ಕುಡಿದು ನೋಡಿ, ಕುಡಿತಾ ಇರೋರು ತುಂಬ ದಪ್ಪ ಇದ್ದು ಸಣ್ಣ ಆಗು ಅಂತಂದರೆ ಸಣ್ಣ ಆಗೋದಿಲ್ಲ. ಅದರಲ್ಲೂ ಆಹಾರದಲ್ಲಿ ಸಿಕ್ಕಾಪಟ್ಟೆ ನಿಯಮಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ನಾವೆಷ್ಟು ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ತೀವೋ, ಎಷ್ಟು ನಮ್ಮ ಬಾಡಿ ವೆಯ್ಟನ್ನು ಕಡಿಮೆ ಮಾಡ್ಕೊಳ್ತೀವೋ ಫಸ್ಟಿಂದನೂ ಅಷ್ಟೇ ಒಳ್ಳೆಯದು. ಸಡನ್ನಾಗಿ ದಪ್ಪ ಇರೋರು ಸಣ್ಣ ಆದರೆ ಒಳ್ಳೆಯದು ಅಲ್ಲ, ಆಮೇಲೆ ಚೆನ್ನಾಗೂ ಕಾಣೋದಿಲ್ಲ, ಸೈಡ್ ಎಫೆಕ್ಟ್ಗಳು ತುಂಬ ಆಗುತ್ತೆ ನಾವು ಸಡನ್ನಾಗಿ ಸಣ್ಣ ಆಗೋಕ್ಕೋದ್ರೆ. ಆದರೆ ಜೀರಿಗೆ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಸುಮಾರು ತೊಂದರೆಗಳಿಂದ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಕಡಲೆಬೇಳೆ ಎಲ್ಲ ಖಾಲಿಯಾಗಿತ್ತು ಅಂದ್ಬಿಟ್ಟು ಎಲ್ಲನೂ ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ದಿನ ಕಡಲೆ ಹಿಟ್ಟನ್ನು ಸಹ ಮಾಡಿಸ್ಕೋಬೇಕು, ಯಾಕೆಂದರೆ ತಲೆಗೆ ಹಾಕೋದು ನಾವು ಕಡಲೆ ಹಿಟ್ಟನ್ನು. ಸುಮಾರು ಮೊಸರು ದಾಲು, ಕಡಲೆಬೇಳೆ, ಮೆಂತ್ಯ, ಹೆಸರು ಕಾಳು ಎಲ್ಲನೂ ಹಾಕಿ ನಾನು ಕಡಲೆ ಹಿಟ್ಟನ್ನು ಮಾಡಿಸ್ತೀನಿ. ಇದ್ರ ಜೊತೆಗೆ ಅವ್ರಿಕೆ ಹೂವು ಅಂತ ಹೇಳ್ತಾರೆ, ಬೇರೆ ಕಡೆ ಏನಂತ ಹೇಳ್ತಾರೋ ಗೊತ್ತಿಲ್ಲ, ಅವ್ರಿಕೆ ಹೂವು ಎಲ್ಲನೂ ಹಾಕಿ ಮಾಡಿಸ್ತಕ್ಕಂಥದ್ದು. ನೋಡಬೇಕು, ಈ ಸಲ ಅಪ್ಪಿ ತಪ್ಪಿ ಮನೆ ಖಾಲಿ ಮಾಡಿದ್ರೆ ಮಾಡ್ಸೋಕ್ಕಾಗತ್ತೆ, ಈ ಮನೇಲಿ ಮಾಡ್ಸೋಕ್ಕಾಗ್ತಾಯಿಲ್ಲ. ಕಾರಣ ಏನಂತಂದರೆ ನಮ್ಮ ಅಪೋಸಿಟ್ ಮನೆ ಕೆಲಸ ನಡೀತಾ ಇದೆ, ಏನೇ ಒಣಗಾಕಿದ್ರೂ ಸಿಕ್ಕಾಪಟ್ಟೆ ಮರಳು ಧೂಳು ಸಿಕ್ಕಾಪಟ್ಟೆ ಇದೆ. ಆ ಥರದ್ದು ಆ ಕಾರಣಕ್ಕೋಸ್ಕರ ಮಾಡೋಕ್ಕಾಗ್ತಾಯಿಲ್ಲ. ಬನ್ನಿ, ನಿನ್ನೆ ಒಂದು ಪ್ರಶ್ನೆಗೆ ಉತ್ತರ ಹೇಳ್ಬಿಡ್ತೀನಿ. ಯಾರು ಅವರು ಅಂತ ಕೇಳಿದ್ರಿ. ನಮ್ಮ ಸೋದರ ಮಾವ, ಅವ್ರು ತೀರ್ಕೊಂಡು ಸುಮಾರು 6 ಮಂತ್ ಆಯಿತು. ಅವ್ರಿಗೆ ತೊಂದರೆ ಕೊಟ್ಟಿರೋ ಅಂಥ ಹೆಣ್ಮಗಳು ಈಗ ರೀಸೆಂಟಾಗಿ ಮೊನ್ನೆ ತೀರ್ಕೊಂಡ್ಬಿಟ್ರು. ಆ ವಿಷಯವಾಗಿ ಮನೆಯಲ್ಲಿ ಎಲ್ಲ ಮಾತಾಡ್ತಾಯಿದ್ವಿ. ಬಟ್ ನಿಜವಾಗ್ಲೂ ಸ್ನೇಹಿತರೆ, ಆ ಒಂದು ಸ್ಥಿತಿ ಯಾರಿಗೂ ಬರೋದು ಬೇಡ. ಊಟ ಮಾಡ್ತಾ ಇರಲಿಲ್ಲ, ಸ್ನಾನ ಮಾಡ್ತಾ ಇರಲಿಲ್ಲ, ಮೈ ಮೇಲೆ ಪ್ರಜ್ಞೆ ಇರ್ತಿರಲಿಲ್ಲ, ಹುಚ್ಚುನ್ ಥರ ಅಲಿಯೋದು, ಕಿರ್ಚೋದು, ಕೂಗೋದು, ಆ ಹೆಣ್ಮಗಳು ಹೆಸ್ರು ಹಿಡ್ದು ಅಲಿಯೋದು ಎಲ್ಲ ಮಾಡಿದ್ರು. ನಾವು ಎಲ್ಲ ರೀತಿ ಮೆಡಿಷನ್ ಕೊಟ್ವಿ.
ತುಂಬ ಟೈಮ್ ತೊಗೊಳ್ಳಿಲ್ಲ ಅಥವಾ ಹುಷಾರು ತಪ್ಪಲೂ ಇಲ್ಲ. ಅವರು ಸಡನ್ನಾಗಿ ಆ ಒಂದು ವಾಮಾಚಾರ ಅಂತ ಏನು ಹೇಳ್ತೀವಿ, ಆ ಮಾಡಿದ ಮಾರನೇ ದಿನದಿಂದನೇ ನಮ್ಮ ಮಾವ ಬದಲಾಗ್ತಾ ಹೋದರು. ಬಟ್ ನಾವು ತುಂಬ ಸಲ ತುಂಬ ಕಡೆಯಿಂದ ಪ್ರಯತ್ನ ಪಟ್ವಿ, ಸಕ್ಸಸ್ ಆಗಲಿಲ್ಲ. ಕೊನೆಗೆ ಫೈನಲಿ ಹೇಳಿದರು, ಇದನ್ನು ಏನಾದರೂ ನಾವು ಪ್ರಯತ್ನ ಪಟ್ಟರೆ ತೆಗ್ದಿರೋರಿಗೆ, ಇಲ್ಲ ಅಂತಂದ್ರೆ ಬೇರೆ ಯಾರಿಗಾದ್ರೂ ತೊಂದರೆ ಆಗುತ್ತೆ ಅಂತ. ಬಟ್ ಅದು ಯಾರೂ ಅಷ್ಟೊಂದು ಧೈರ್ಯ ಮಾಡಿ ಬರೋದಿಲ್ಲ. ಪ್ರಾಣಕ್ಕೆ ತೊಂದರೆ ಆದರೆ ಎಷ್ಟು ಕೋಟಿ ಕೊಟ್ಟರು ಏನು ಪ್ರಯೋಜನ, ಯಾರೂ ತೆಗಿಯೋಕ್ಕೆ ಬರೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಲ್ಲಿಗೆ ಬಿಟ್ವಿ. ಆದರೆ ಮಾಡಿರೋರು ಮಾತ್ರ ನಾವು ಮೊನ್ನೆ ತೀರ್ಕೊಂಡ್ರು. ಆ ಕಾರಣಕ್ಕೋಸ್ಕರ ಮಾತಾಡಬೇಕಾಗಿತ್ತು. ಇವತ್ತಿನ ವಿಚಾರ ಏನಂತಂದರೆ, ಸಾಮಾನ್ಯವಾಗಿ ನಾವೇನೇ ಕಷ್ಟ ಬರಲಿ, ಸುಖ ಬರಲಿ, ಒಳ್ಳೇದಿರಲಿ, ಕೆಟ್ಟದಿರಲಿ, ಪ್ರತಿಯೊಂದಕ್ಕೂ ದೇವರಿಗೆ ಹರಕೆ ಕಟ್ಕೊಳ್ತೀವಿ. ನಮ್ಮ ಪ್ರಯತ್ನದ ಜೊತೆಗೆ ನಮಗೆ ಕಾಣದಿರುವಂಥ ಶಕ್ತಿಗಳು ನಮ್ಮ ಹಿಂದೆ ಇದ್ದರೆ, ನಮಗೆ ತೊಂದರೆ ಕೊಡ್ತಾಯಿದ್ರೆ ಅವುಗಳು ದೂರ ಹೋಗಲಿ. ಅದು ಜೀವಂತವಾಗಿರೋ ಶಕ್ತಿ ಆಗಿರ್ಬೋದು, ಜೀವ ಇಲ್ಲದಿರುವಂತಹ ಕಣ್ಣಿಗೆ ಕಾಣದೇ ಇರೋ ಶಕ್ತಿಗಳಾಗಿರ್ಬೋದು, ಇವುಗಳಿಂದ ತೊಂದರೆ ಆಗುವಂಥ ಸ್ಟೇಜಲ್ಲಿರ್ಬೋದು. ಆ ಕಾರಣಕ್ಕೋಸ್ಕರ ಕೆಲವೊಂದು ಹರಕೆಗಳು ಮಾಡ್ಕೋತೀವಿ. ಮಗನಿಗೆ ರಿಸಲ್ಟ್ ವಿಚಾರದಾಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಮನೆ, ಸೈಟು, ಜಮೀನಿನ ವಿಚಾರ, ಮಕ್ಕಳಿಗೆ ಏನಾದರೂ ತೊಂದರೆ ಆಯಿತು, ಆರೋಗ್ಯದಲ್ಲಿ ಏರುಪೇರಾಯಿತು ಅಂತಂದರೆ ಹರಕೆ ಕಟ್ಕೊಳ್ಳೋದು, ಮುಡಿ ಕೊಡಿಸ್ತೀವಿ ಅಂತ ಹರಕೆ ಮಾಡ್ಕೊಳ್ಳೋದು, ದುಡ್ಡು ಹಾಕ್ತೀವಿ ಅಂತ ಹರಕೆ ಮಾಡ್ಕೊಳ್ಳೋದು, ತೇರುಗಳು ಎಳಿಸ್ತೀವಿ ಅಂತ. ತೇರು ಅಂದ ತಕ್ಷಣ ಬರೀ ತೇರಾಗಿರೋದಿಲ್ಲ, ಅದು ಚಿನ್ನದ ತೇರು, ಬೆಳ್ಳಿ ತೇರು, ಬಸವನ ತೇರು, ಹುಲಿ ತೇರು, ರುದ್ರಾಕ್ಷಿ ತೇರು, ಈ ಥರ ಎಲ್ಲ ಥರ ತೇರುಗಳು ಇರುತ್ತೆ. ತುಲಾಭಾರ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಳ್ಳೋದು. ಇನ್ನೂ ಕೆಲವರಂತೂ 10 ಜನದ ಹತ್ರ ನಾವು ಉಪಾದಾನ ಮಾಡಿ ಆ ಮಗುವಿಗೆ ಕಿವಿಗೆ ಏನಾದರೂ ಮಾಡ್ಸಾಕ್ತೀನಿ ಅಂತ ಹರಕೆ ಮಾಡ್ಕೊಳ್ಳೋದು, ಇದೆಲ್ಲವೂ ಮಾಡಿರ್ತಾರೆ. ಸಮಯ ಸಂದರ್ಭ ಅಂತನ್ನೋದು ಯಾರ ಕೈಯಲ್ಲೂ ಇಲ್ಲ. ಕಷ್ಟ ಇದ್ದಾಗ ನಾವು ಹರಕೆನ ಕಟ್ಕೋಬಾರ್ದಂತೆ, ಸುಖ ಇದ್ದಾಗ ನಾವು ಮಾತನ್ನ ಕೊಡಬಾರ್ದು ಅಂತನ್ನೋದು. ಅದಕ್ಕೆ ನಮ್ಮ ಕಷ್ಟಕಾಲದಲ್ಲಿ ನಾವು ಕಂಡ್ಕಂಡ ದೇವರಿಗೆಲ್ಲ ಕೈ ಮುಗಿತೀವಿ, ನಮ್ಗೆ ಗೊತ್ತಿಲ್ಲದಿರೋ ಹರಕೆಗಳನ್ನು ಮಾಡ್ಕೋತೀವಿ. ಆದರೆ ಭಗವಂತನ ಲೀಲೆ ಹೆಂಗಿರುತ್ತೆ ಅಂದರೆ, ನಾವೇನು ಹರಕೆ ಮಾಡ್ಕೊಂಡಿರ್ತೀವೋ ಆ ಹರಕೆ ನಾವು ಬುದ್ಧಿ ಉಪಯೋಗಿಸಿ ಒಂದು ಬುಕ್ಕಲ್ಲಿ ನಾವು ಬರೆದ್ರೆ ಸರಿ, ನಮಗೆ ಗೊತ್ತಿಲ್ಲದೇ ಆ ಭಗವಂತ ಹರಕೆನ ಮರೆಸ್ಬಿಡ್ತಾರೆ. ಮರೆಸಿ ಆದಮೇಲೆ ಹರಕೆಗೆ 12 ವರ್ಷ ಆಯಸ್ಸು ಅಂತ ಇರೋದು, 12 ವರ್ಷ ಟೈಮು ಅಂತ ಇರುತ್ತೆ. 12 ವರ್ಷದೊಳಗಡೆ ಅವು ಯಾವುದೇ ಹರಕೆ ಆದ್ರೂ ತೀರಿಸ್ಬೇಕು. ತೀರಿಸ್ಲಿಲ್ಲ ಅಂತಂದರೆ ನಾವು ಯಾವ ಕಾರಣಕ್ಕೆ ನಾವು ಹರಕೆ ಮಾಡ್ಕೊಂಡಿರ್ತೀವಿ ಆ ಕಾರಣದಿಂದ ನಮಗೆ ಹೊಡೆತ ಬೀಳೋದಕ್ಕೆ ಶುರುವಾಗುತ್ತೆ. ಈಗ ಒಂದು ಪಾಪು ವಿಚಾರವಾಗಿ ನನಗೆ ಮಗುವಾದರೆ ನಾನು ಇದೇ ಥರ ಆತ ಥರ ನಾನೇನೋ ಒಂದು ಹರಕೆ ಮಾಡ್ತೀನಿ ಅಂತ ಹರಕೆ ಮಾಡ್ಕೊಂಡಿರ್ತೀರ ಅಂದ್ಕೊಳ್ಳಿ. ನಾವೇನಾದರೂ ಆ ಪಾಪುಗೆ ಹುಟ್ಟಿದ್ರೂ ಆ ಮಗು ಆದ್ರೂ ಸಹ ನಾವು ಹರಕೆ ತೀರಿಸ್ಲಿಲ್ಲ ಅಂತಂದರೆ ಆ ಮಗುನ ಆರೋಗ್ಯ ಸಮಸ್ಯೆದಲ್ಲಿ 108 ತೊಂದರೆಗಳಾಗುತ್ತೆ. ಕೆಲವ್ರು ಏನು ಮಾಡ್ತೀರಾ, ಹರಕೆ ಕಟ್ಕೊಳ್ಳೋ ಬರದಲ್ಲಿ, ಆ ಹರಕೆನ ಹೊತ್ಕೊಳ್ಳೋ ಬರದಲ್ಲಿ ಸರಿಯಾಗಿ ಹರಕೆನ ಮಾಡ್ಕೊಂಡಿರೋದಿಲ್ಲ. ಯಾವ ರೀತಿ ಅಂತಂದರೆ, ಈಗ ಮಕ್ಕಳಿರೋದಿಲ್ಲ ಅಂತ ತಿಳ್ಕೊಳ್ಳಿ, ಭಗವಂತನ ಹತ್ರ ಹೋಗ್ಬಿಟ್ಟು ನನ್ನ ಮಗು ಕೊಡಪ್ಪ, ನನ್ನ ಮಗು ಕೊಡಪ್ಪ ಅಂತಂದರೆ ಆಗೋದಿಲ್ಲ. ಮಗುನ ಕೊಡ್ತಾರೆ. ಯಾವುದೋ ಬಂದು ನಮ್ಮ ಮಗು ನಮ್ಮ ಮಡ್ಲಲ್ಲಿ ಕೂತ್ಕೊಂಡು ಒಂದು 2 ನಿಮಿಷ ಅಮ್ಮ ಅಂತ ಕರೆದ್ಬಿಟ್ಟು ಹೋಗ್ಬೋದು, ಕೆನ್ನೆಗೊಂದು ಮುತ್ತು ಕೊಟ್ಬಿಟ್ಟು ಒಂದು ಮಗು ಪ್ರೀತಿನ ಕೊಟ್ಬಿಟ್ಟು ಹೋಗ್ಬೋದು. ಆ ಥರ ಮಾಡಿಬಿಡ್ತಾರೆ. ದೇವ್ರ ಹತ್ರ ಹುಡುಗಾಟ ಆಡೋಕ್ಕೆ ಹೋಗ್ಬೇಡಿ, ಚೆಲ್ಲಾಟ ಆಗೋಕ್ಕೆ ಹೋಗಬೇಡಿ. ದೇವ್ರ ಹತ್ರ ಏನನ್ನೇ ಕೇಳಬೇಕಾದ್ರೂ ಕರೆಕ್ಟಾಗಿ ಕೇಳಿ ಅಂತ ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ. ಪರಮಾತ್ಮ, ನನ್ನದು ಅಂತ ಒಂದು ಮಗು ನನ್ನ ಹೊಟ್ಟೆನಲ್ಲಿ ಹುಟ್ಟಿಲ್ಲ, ಹೆಣ್ಣಾದರೂ ಪರವಾಗಿಲ್ಲ, ಗಂಡಾದರೂ ಪರವಾಗಿಲ್ಲ, ನನ್ನ ಹೊಟ್ಟೆನಲ್ಲಿ ಒಂದು ಮಗು ಜನನ ಆಗಬೇಕು ಅಂತ ನೀವು ಹರಕೆ ಮಾಡ್ಕೋಬೇಕು. ಕೆಲವ್ರಿಗಂತೂ ಎಷ್ಟೇ ಹೇಳಿದ್ರು ಅವ್ರದ್ದೇ ರೀತಿಯಲ್ಲಿ ದೇವರೇ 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 ನನ್ನ ಮಗನಿಗೆ ಎಕ್ಸಾಮಲ್ಲಿ ಒಳ್ಳೆ ರಿಸಲ್ಟ್ ಬರೋ ಹಾಗೆ ಮಾಡು, ಪರಮಾತ್ಮ ನನ್ನ ಮಗನ ಕೆಲಸ ಕೊಡಿಸು, ದೇವರೇ ನನ್ನ ಮಗನ ಮದುವೆ ಮಾಡು, ನನ್ನ ಮಗಳಿಗೆ ಮದುವೆ ಮಾಡಿಕೊಡು, ಒಳ್ಳೆ ಅಳಿಯ ಬರಲಿ, ಒಳ್ಳೆ ಸೊಸೆ ಬರಲಿ, ಪರಮಾತ್ಮ ನಂಗೊಂದು ಮನೆಗೆ ಮಾಡಿಕೊಡು, ಈ ರೀತಿಯಾಗಿ ಕೇಳ್ತಾರೆ. ಇವು ಎಲ್ಲ ಹರಕೆನೂ ಅರ್ಧಂಬರ್ಧ ಆಗಿರುತ್ತೆ, ಅದು ಯಾವುದು ಅರ್ಥನೇ ಆಗಿರೋದಿಲ್ಲ. ಈ ದೇವರಲ್ವಾ, ನಾವು ಹೆಂಗೆ ಹೇಳಿದ್ರು ಅರ್ಥ ಮಾಡ್ಕೋತಾರೆ, ಅವ್ನಿಗೇನು ಕಣ್ಣು ಕಾಣೋದಿಲ್ವಾ, ಜಗತ್ತನ್ನೇ ನೋಡ್ತಾನೆ ಅಂತ ಹೇಳ್ತಾರೆ. ಆದರೆ ನಾವು ಕೇಳೋ ತಪ್ಪು, ಮಾಡಿರೋ ತಪ್ಪಾಗಿರ್ಬೋದು, ಎಲ್ಲನೂ ನೋಡ್ತಾರೆ ಅಂತ ಹೇಳೋರು ಈ ಹರಕೆ ಕಟ್ಕೊಳ್ಳೋದ್ರಲ್ಲಿ ನಾವೇನು ಕಟ್ಕೋತಿದ್ದೀವಿ ಅಂತ ಅರ್ಥ ಆಗಲ್ವ ಅಂತ ಕೆಲವರು ವಿತಂಡವಾದನ ಮಾಡ್ತಾರೆ. ಒಂದು ತಿಳ್ಕೊಳ್ಳಿ, ನಾವೆಷ್ಟು ಸುಲಲಿತವಾಗಿ ದೇವರಿಗೆ ನಾವು ಹರಕೆನ ಅಂದರೆ ಒಂದು ಬೇಡಿಕೆನ ಇಡ್ತೀವೋ, ಒಂದು ಬೇಡಿಕೆನ ಬೇಡ್ಕೋತೀವೋ ಅಷ್ಟೇ ಸುಲಲಿತವಾಗಿ ಆ ಕೆಲಸ ಆಗುತ್ತೆ. ದ್ವಂದ್ವದಲ್ಲಿ ನಾವೇನಾದ್ರು ಹರಕೆ ಮಾಡ್ಕೋತು ಅಂದರೆ ಅಥವಾ ದೇವ್ರ ಹತ್ರ ನಾವು ಕೇಳ್ಕೋತು ಅಂದರೆ ನಮ್ಗಾಗಬೇಕಾಗಿರೋ ಕೆಲಸನೂ ಸಹ ದ್ವಂದ್ವವಾಗಿ ಇರುತ್ತೆ, ಆಯಿತಾ? ಹಾಗೆ ಈಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ಮೈಕ್ರೋಫೈಬರ್ ಕ್ಲಾತ್ ಅಂದ್ಬಿಟ್ಟು ಜಿಯೋ ಮಾರ್ಟಲ್ಲಿ ನಾನು ತರಿಸಿದ್ದು. 3 ಕ್ಲಾತು, ಅಮೌಂಟು ಸಹ ಅಲ್ಲೇ ಇದೆ, 147 ರೂಪಾಯಿ ಅದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಿಜವಾಗಿಯೂ ತಗೊಳ್ಳೋದಾದರೆ ಖಂಡಿತ ಜಿಯೋ ಮಾರ್ಟ್ ಆ್ಯಪ್ ಓಪನ್ ಮಾಡಿ ಖಂಡಿತ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಒರೆಸೋದಕ್ಕೆ ಮಾತ್ರ, ಮನೆ ಕ್ಲೀನಿಂಗ್ ಮಾಡೋದಕ್ಕೆ, ಆಮೇಲೆ ಟೇಬಲ್ಗಳು, ಟಿಫಾಯ್ಗಳು ಎಲ್ಲ ಕ್ಲೀನ್ ಮಾಡೋದಕ್ಕೆ, ಫರ್ನಿಚರ್ಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಖಂಡಿತವಾಗ್ಲೂ ಈ ಬಟ್ಟೆನ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಸಾಮಾನ್ಯವಾಗಿ ನಾನು ಈ ತಗೊಳ್ಳಿ, ಯಾವುದನ್ನೇ ಆದರೂ ತಗೊಳ್ಳಿ ಅಂತ ನಾನು ಹೇಳೋದೇ ಇಲ್ಲ, ಬಟ್ ಈ ಒಂದು ಕ್ಲಾತ್ಗೆ ನಾನು ತಗೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಬುಲೆಟ್ ಮಿಕ್ಸಿ ಬಗ್ಗೆ ಕೇಳಿದ್ರಿ. ಬುಲೆಟ್ ಮಿಕ್ಸಿ ಇದು ದೋಸೆ ಎಲ್ಲ ರುಬ್ಬೋದಾ ಅಂತಲೂ ಕೇಳಿದ್ರಿ. ದಯವಿಟ್ಟು ಬುಲೆಟ್ ಮಿಕ್ಸಿನ ಯಾರೂ ತಗೋಬೇಡಿ. ಅದೇನಿದು ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ, ಕೆಲವೊಂದು ಸಣ್ಣ ಪುಟ್ಟ ಚಟ್ನಿ, ಪುಟ್ಟ ಪುಟ್ಟದಾಗಿ ಒಂದು 2-3 ಜನಕ್ಕಾಗುವಷ್ಟು ಚಟ್ನಿ ರುಬ್ಕೊಳ್ಳೋದಕ್ಕೆ ಸರಿ, ಪೌಡ್ರುಗಳು ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಅದು ಸಣ್ಣ ಪುಟ್ಟ ಪೌಡ್ರುಗಳು ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಅದು ರಫ್ ಆ್ಯಂಡ್ ಟಫ್ಗೆಲ್ಲ ಯೂಸ್ ಆಗೋದಿಲ್ಲ ಅಂತ ಹೇಳ್ತೀನಿ. ಇಷ್ಟೇ ನಾನು. ಬನ್ನಿ ಈಗ ಮಾತಾಡ್ತೀನಿ, ಮಕ್ಕಳು ಹರಕೆ ಬಗ್ಗೆ ಮಾತಾಡ್ತೀನಿ. ಹರಕೆ ಖಂಡಿತ ಮರೆಸ್ತಾರೆ. ದೇವ್ರ ಹತ್ರ ನಾವು ಎಷ್ಟು ಸುಲಲಿತವಾಗಿ ನಮ್ಮ ಹರಕೆಯನ್ನು, ನಮ್ಮ ಬೇಡಿಕೆಯನ್ನು, ನಮ್ಮ ಕೋರಿಕೆಯನ್ನು ಇಡ್ತೀವೋ ಅಷ್ಟು ನೀಟಾಗಿ ನಮ್ಮ ಕೆಲಸಗಳು ಯಾವುದೇ ಅಡ್ಡಿ ಅಡೆತಡೆಗಳಿಲ್ಲದೆ ಆಗುತ್ತೆ. ಮದುವೆ, ನನ್ನ ಮನೆಗೆ ನನ್ನ ಮಗ ಈ ಥರ ಇದ್ದಾನೆ, ನನ್ನ ಮಗ ತುಂಬ ಸ್ಮೂತು, ನನ್ನ ತಮ್ಮ ಮಗ ಒರಟಿಲ್ಲ, ಅಂತಹ ಒಂದು ಹುಡುಗನಿಗೆ ಅವನನ್ನು ಅರ್ಥ ಮಾಡ್ಕೊಳ್ಳೋ ಅಂತಹ ಹೆಣ್ಮಗಳು ಬೇಕು. ನನ್ನ ಮಗ ಅವಳನ್ನು ಅರ್ಥ ಮಾಡ್ಕೋಬೇಕು, ಅವಳು ನನ್ನ ಮಗನ ಅರ್ಥ ಮಾಡಿಕೊಂಡು ಸಂತೋಷವಾಗಿ ನೆಮ್ಮದಿಯಾಗಿ ಜೀವನ ಮಾಡುವಂತಹ ಆರೋಗ್ಯವಂತ ಸೊಸೆ, ಬುದ್ಧಿವಂತ ಸೊಸೆ, ನನ್ನ ವಂಶವನ್ನು ಉದ್ಧಾರ ಮಾಡುವಂಥ ಸೊಸೆ, ನನ್ನ ಮಗನ ಜೀವನಕ್ಕೆ ಬಂದ ಮೇಲೆ ನನ್ನ ಮಗ ಏಳಿಗೆ ಆಗುವಂಥ ಸೊಸೆ, ನನ್ನ ಮಗನ ಜೀವನಕ್ಕೆ ಬಂದ ಮೇಲೆ ನನ್ನ ಮಗ ಸಂತೋಷವಾಗಿರಬೇಕು ಅಂಥ ಸೊಸೆ ನನ್ನ ಮನೆಗೆ ಬರಲಿ ಅಂತ ಕೇಳ್ಕೊಳ್ತೀವಿ. ಒಂದು ಹರಕೆ, ಒಂದು ಬೇಡಿಕೆ, ಒಂದು ಕೋರಿಕೆ ಎಷ್ಟು ಉದ್ದ ಇದೆ ಅಲ್ವಾ? ಆದರೆ ಕೆಲವರು ಶಾರ್ಟ್ಕಟ್ಟಲ್ಲಿ ಹೋಗ್ಬಿಡ್ತಾರೆ. ಭಗವಂತ ಭಗವಂತ ನನ್ನ ಮನೆಗೆ ಸೊಸೆ ಬರಲಿ ಕಣಪ್ಪ. ಹೆಂಗೆ ಸೊಸೆ ಬರಬೇಕು, ಯಾವ ರೀತಿ ಸೊಸೆ ಬೇಕು ನಿನಗೆ? ಬಟ್ಟೆ ಕೊಡಿ, ಬಟ್ಟೆ ಅಂಗಡಿಗೆ ಹೋಗ್ಬಿಟ್ಟು ಬಟ್ಟೆ ಕೊಡು ಬಟ್ಟೆ ಕೊಡು ನನಗೆ ಒಂದು ಸೀರೆ ಕೊಡು ಸೀರೆ ಕೊಡು ಅಂತ ಅಂದ್ಬಿಟ್ಟು ಕೊಟ್ಬಿಡ್ತಾರಾ? ಕೊಟ್ಟೆ ಕೊಡ್ತಾರೆ. ನಿಂಗೆ ಯಾವ ಬೇಕು ಸೀರೆ ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತ ತಂದು ಮುಂದೆ ಸುರಿತಾರೆ. ಅದನ್ನು ನಮ್ಗೆ ಇಷ್ಟವಾಗಿರತ್ತನೇ ನಾವು ಆರಿಸ್ಕೊಳ್ಳೋದು. ಅದೇ ಥರನೇ ದೇವ್ರ ಹತ್ರ ನಾವು ಕೇಳಬೇಕಾದ್ರೆ ಪ್ರತಿಯೊಂದನ್ನು ನಾವು ಬಿಡಿಸಿ ಬಿಡಿಸಿ ಕೇಳಿದಾಗ ಅವರು ಹೌದು ಇವ್ರಿಗೆ ಈ ಥರ ಕೇಳ್ತಾ ಇದ್ದಾರೆ, ಅವ್ರ ಮಗ ಇದೇ ಥರನೇ ಇದ್ದಾರಲ್ವ, ಎಲ್ಲಿಂದನೋ ಒಂದು ನಮ್ಗೆ ಖಂಡಿತ ಕೊಡ್ತಾರೆ. ಆದರೆ ಕೆಲವರು ವಿಚಾರದಲ್ಲಿ ಏನಾಗುತ್ತೆ ಗೊತ್ತಾ, ದೇವರು ನೀನು ಕೆಲವೊಂದು ವಿಚಾರಗಳನ್ನ ಲೆಸ್ ಮಾಡಿಕೊಂಡ್ರೆ ಮಾತ್ರ ನಿನ್ನ ಬೇಡಿಕೆಗಳು ಈಡೇರುತ್ತೆ ಅಂತಲೇ ಹೇಳ್ತಾರೆ. ಏಕೆಂದರೆ ಜೀವನದಲ್ಲಿ ಕೆಲವ್ರಿಗೆ ನಮ್ಮ ಜಾತಿದೇ ಹುಡುಗ ಬೇಕು, ನಮ್ಮ ಜಾತಿದೇ ಹುಡುಗಿ ಬೇಕು ಅನ್ನೋದು ಇರುತ್ತೆ. ಕೆಲವರು ಹಣೆ ಬರಹದಲ್ಲಿ ನಿನಗೆ ಒಳ್ಳೊಂದು ಬೇಕು ಅಂದರೆ ಒಂದು ತ್ಯಾಗ ಮಾಡಬೇಕಾಗತ್ತೆ, ಹೌದಲ್ವಾ? ಇನ್ನು ಕೆಲವರು ನನಗೆ ಹುಡುಗ ಒಂದು ಹೆಚ್ಚು ಕಡಿಮೆ ತಿಂಗ್ಳಿಗೆ 1-1.5 ಲಕ್ಷ ತಗೊಳ್ಳೋ ಸಂಬಳ ಇರೋನೇ ಬೇಕು, ಒಂದು 20 ಎಕರೆ ಜಮೀನು ಇರೋನು ಬೇಕು, ಕರೆಕ್ಟಾಗಿ ನನಗಿಂತ 1.5 ವರ್ಷ 2 ವರ್ಷ ದೊಡ್ಡವನು ಇರೋರು ಬೇಕು, ಅದಕ್ಕಿಂತ ಜಾಸ್ತಿ ವಯಸ್ಸಾಗಿರೋರು ಬೇಡ, ಈ ಥರ ಎಲ್ಲ ಇರುತ್ತೆ. ಆದರೆ ಒಂದು ತಿಳ್ಕೊಂಬಿಡಿ, ದೇವ್ರ ಹತ್ರ ನೀವು ಕೇಳ್ಕೊಳ್ತಿರಲ್ವಾ, ಕೇಳ್ಕೋಬೇಕಾದ್ರೂ ಕೆಲವೊಂದು ತ್ಯಾಗಗಳನ್ನ ಮಾಡೋದಕ್ಕೆ ಸಿದ್ಧವಾಗಿರ್ಬೇಕಾಗತ್ತೆ. ಹೌದು, ನಿನಗೆ ಆಸ್ತಿ ಬೇಕಾ, ಸೌಂದರ್ಯ ಬೇಕಾ? ನಿನಗೆ ಆಸ್ತಿ ಬೇಕಾ, ಆಯಸ್ ಬೇಕಾ? ನಿನಗೆ ಆಸ್ತಿ ಬೇಕಾ, ಐಶ್ವರ್ಯ ಬೇಕಾ? ನಿನಗೆ ಆಸ್ತಿ ಬೇಕಾ, ಪ್ರೀತಿ ಬೇಕಾ? ಎಲ್ಲದಕ್ಕೂ ದೇವರು ತೂಕ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಅತಿಯಾಗಿ ಯಾವುದನ್ನು ಆರ್ಡರ್ ಮಾಡೋದಕ್ಕೆ ಹೋಗಬೇಡಿ. ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಮಾತ್ರ ದೇವರಲ್ಲಿ ಪ್ರಾರ್ಥನೆ ಕೋರಿಕೆಯನ್ನು ಇಡಬೇಕು. ನಾನು ತುಂಬ ಜನನ ನೋಡಿದ್ದೀನಿ. ಆ ಕಾರಣಕ್ಕೋಸ್ಕರ ಇದೊಂದು ಪರ್ಟಿಕ್ಯುಲರಾಗಿ ಈ ಒಂದು ಮಾತನ್ನು ಹೇಳ್ತಿದ್ದೀನಿ. ಯಾಕೆಂದರೆ 20 ಎಕರೆ ಜಮೀನೇ ಇರಬೇಕು ನನಗೆ, ನನ್ನ ಮಗಳಿಗೆ. ಅವನು 1.5 ಲಕ್ಷ ಸಂಬಳ ತರಲೇಬೇಕು, ಅವನಕ್ಕಿಂತ 2 ವರ್ಷಕ್ಕಿಂತ ಜಾಸ್ತಿ 2 ವರ್ಷಕ್ಕಿಂತ ಜಾಸ್ತಿ ದೊಡ್ಡವನಾಗಿರಬಾರ್ದು, ತುಂಬ ಬ್ಯೂಟಿಫುಲ್ ಆಗಿರಬೇಕು ಅವನು ನೋಡೋದಕ್ಕೆ ಅಂತ ಹೇಳ್ತಾರೆ. ಆದರೆ ಎಲ್ಲವೂ ಸರಿ ಹೋಗುವಂತಹ ಹುಡುಗ ಸಿಗೋದು ತುಂಬ ಕಷ್ಟ, ಎಲ್ಲನೂ ಸರಿ ಹೊಂದ್ಕೊಂಡು ಹೋಗುವಂಥ ಹುಡುಗಿ ಸಿಗೋದು ತುಂಬ ಕಷ್ಟ. ಹುಡುಗಿ ವಿಚಾರದಲ್ಲೂ ಅಷ್ಟೇ, ಹುಡುಗನ ವಿಚಾರದಲ್ಲೂ ಅಷ್ಟೇ. ಅಂದ ಸ್ವಲ್ಪ ಬಣ್ಣ ಕಪ್ಪಾಗಿದ್ರೂ ಬೇಡ ಅಂತಾರೆ, ಹೌದಲ್ವ? ಬಣ್ಣ ಕಪ್ಪಾಗಿದ್ರೇನು, ಗುಣ ನಡತೆ, ಒಂದು ಆ ಗಂಡನ ಅರ್ಥ ಮಾಡ್ಕೊಳ್ಳೋ ಅಂಥ ಗುಣ ಹೆಣ್ಣಿಗಿದ್ರೆ ಸಾಕಲ್ವ, ಮನೆ ಸಂಸಾರ ನಡ್ಸ್ಕೊಂಡೋದ್ರೆ ಸಾಕಲ್ವ ಅನ್ನೋ ಆಲೋಚನೆ ಮಾಡೋದೇ ಇಲ್ಲ ಕೆಲವು ಗಂಡು ಮಕ್ಳುಗಳಾಗಲಿ ಹೆಣ್ಮಕ್ಳುಗಳಾಗಲಿ. ಇರಲಿ, ದೇವ್ರ ಹತ್ರ ಕೇಳಬೇಕಾದ್ರೆ ಯೋಚನೆಯನ್ನು ಮಾಡಿ ಕೇಳಿ. ಅದಕ್ಕೆ ಹೇಳೋದು, ಪ್ರತಿ ಸಲನೂ ಹೇಳ್ತೀನಿ, ಒಂದು ಸಲ ದೇವ್ರ ಹತ್ರ ಕೂತು ನೀವು ದೇವ್ರ ಹತ್ರ ಒಂದು ಪ್ರಾರ್ಥನೆ ಇಟ್ಟಾಗ ಒಂದೇ ಪ್ರಾರ್ಥನೆಯನ್ನು ಸಂಪೂರ್ಣವಾಗಿ ಹೇಳಿ ಇಡಿ, ಆಯಿತಾ? ಹತ್ತಾರು ಪ್ರಾರ್ಥನೆಯನ್ನು ಇಡೋದಕ್ಕೆ ಹೋಗ್ಬಿಡಿ. ಹತ್ತಾರು ಪ್ರಾರ್ಥನೆಯನ್ನು ಇಡುವಾಗ ಅದ್ರ ಪ್ರೋಸೆಸ್ ಏನಿರುತ್ತೆ ಗೊತ್ತಾ? ತುಂಬಾ ದೊಡ್ಡದಾಗಿರುತ್ತೆ, ತುಂಬಾ ಬಿಡಿಸಿ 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 ಹೇಳಬೇಕು. ನಮಗೆ ಅಷ್ಟೊಂದು ಪೇಷನ್ಸ್ ಇರೋದಿಲ್ಲ. ಏನು ಬಿಡಿಸಿ ಹೇಳಬೇಕು, ಏನು ಬಿಡಿಸಿ ಹೇಳಬಾರ್ದು ಅಂತ ಅನ್ನೋದು ನಮಗೂ ನೆನಪು ಬರೋದಿಲ್ಲ. ಬರೀ ಮದುವೆ ಮಾಡಿಕೊಡು, ನನ್ನ ಮಕ್ಕಳು, ನನ್ನ ಸೊಸೆಗೆ ಅಥವಾ ನನ್ನ ಮಗಳಿಗೆ ಒಂದು ಮಗು ಕೊಡು, ನನಗೆ ಮನೆ ಸಿಗೋ ಹಂಗೆ ಮಾಡು, ಇದೇ ಮಾತುಗಳು ಹೊರತು ಬೇರೆದಂತೂ ಇರೋದಿಲ್ಲ. ಮನೆ ಸಿಗೋ ಹಂಗೆ ಮಾಡು ಅಂತಂದರೆ ಹೇಗೆ? ಪರಮಾತ್ಮ ನನ್ನದು ಅಂತ ಸ್ವಂತ ಅಂತ ಮನೆ ಬೇಕು, ನನ್ನ ಗಂಡನ ಹೆಸರಲ್ಲಾದರೂ ಸರಿ, ನನ್ನ ಹೆಸರಲ್ಲಾದರೂ ಸರಿ, ನಮ್ಮ ಸ್ವಂತ ಮನೆ ಅಂತನ್ನೋದು ನನಗೆ ದೊರಕೋ ಹಾಗೆ ಮಾಡಪ್ಪ. RCC ಮನೆಯೇ ಬೇಕು ಅಂತಲೇ ಹೇಳಿ, ಆಯಿತಾ? ಮನೆ ಅಂತಂದರೆ ಅದು ಇವಾಗ ಕಟ್ಟಿ ಬಿಟ್ಟಿರೋ ಹಳೆ ಮನೆಗಳು ಸಹ ಸಿಗುತ್ತೆ ನಮಗೆ. ಒಂದು ಹೊಸ ಮನೆ, ಕೆಲವರು ಏನು ಮಾಡ್ತಾರೆ, ಮನೆಗಳು ತಗೊಳ್ತಾರೆ, ಇನ್ನು ಕೆಲವರು ಸೈಟ್ ತಗೊಂಡು ಮನೆ ಕಟ್ಟಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾರೆ. ಹಂಗಾಗಿ ಮನೆ ಕಟ್ಟಿಸೋ ವಿಚಾರದಲ್ಲಿ ಮನೆಯೇ ಬೇಕಾ, ಸೈಟೇ ಬೇಕಾ, ಅಥವಾ ನೀವೇ ಸೈಟ್ ತಗೊಂಡು ಮನೆ ಕಟ್ಟಿಸೋವಂಥ ವ್ಯವಸ್ಥೆ ಮಾಡ್ಕೊಳ್ತೀರಾ, ಅದೆಲ್ಲವನ್ನು ಪ್ರಾರ್ಥನೆ ಇಡಬೇಕಾಗತ್ತೆ. ಪ್ರಾರ್ಥನೆ ಇಡೋ ಬರದಲ್ಲಿ ಮನೆ ಬೇಕು, ಮನೆ ಬೇಕು, ಮನೆ ಕಟ್ಟಬೇಕು, ಮನೆ ಕಟ್ಟಬೇಕು, ನಾವು ಹೊಸ ಮನೆ ಬೇಕು, ಹೊಸ ಮನೆ ಬೇಕು ಅಂದರೆ ಆಗೋದಿಲ್ಲ. ಸಂಪೂರ್ಣವಾಗಿ ಇಡಬೇಕಾಗತ್ತೆ, ಆಯಿತಾ? ಇನ್ನು ದೇವ್ರ ಹತ್ರ ಪ್ರಾರ್ಥನೆಯನ್ನು ಇಟ್ಟ ಮೇಲೆ ನಾವು ಪುಸ್ತಕದಲ್ಲಿ ಬರೆದು ಮಡಗಿದ್ರೆ ಸರಿ, ನಾವು ಬರೆದು ಇಡಲಿಲ್ಲ ಅಂತಂದರೆ ಅದೇನಾದರೂ ಮರ್ತೋಯ್ತು ಅಂತಂದರೆ ಹರಕೆ 12 ವರ್ಷ ಅಂತ ಇದೆ. 12 ವರ್ಷ ಕಳೆದ ಮೇಲೆ ಕನಸಲ್ಲಿ ಕಾಡೋದಕ್ಕೆ ಶುರುವಾಗುತ್ತೆ. ತುಂಬ ಜೀವನದಲ್ಲಿ ಏಡು ಬೀಳುಗಳಾಗುತ್ತೆ, ಹೊಡೆತಗಳಂತೂ ಬಿದ್ದೇ ಬೀಳುತ್ತೆ. ಕೆಲವೊಂದು ಕಡೆ ಕೇಳಿ ನೋಡಿ ಶಾಸ್ತ್ರನ, ಯಾವುದೋ ಹಳೆ ಹರಕೆ ಇದೆ ಅದನ್ನು ತೀರಿಸ್ಕೊಬನ್ನಿ ಅಂತ ಗೊತ್ತಾಗ್ಬಿಡುತ್ತೆ ಅದರದ್ದು ಸೂಚನೆಗಳು. ಪುರೋಹಿತರುಗಳು ಹೇಳೋದಾಗೆ ಯಾವುದೋ ಹಳೆ ಹರಕೆ ಇದೆ ಕಣ್ರಪ್ಪ, ತೀರಿಸ್ಕೊಂಡು ಬನ್ನಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಜೀವನಕ್ಕೆ ಆ ಮಗುಗೆ ಎಜುಕೇಷನ್ಗಾಗಿರ್ಬೋದು, ಹೆಲ್ತ್ಗಾಗಿರ್ಬೋದು, ಕೆಲ್ಸಕ್ಕಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಮಗುವಾಗೋ ವಿಚಾರದಲ್ಲಾಗಿರ್ಬೋದು, ಗಂಡ ಹೆಂಡತಿ ಖುಷಿಯಿಂದ ಇರೋ ವಿಚಾರದಲ್ಲಾಗಿರ್ಬೋದು, ಅಪ್ಪ ಅಮ್ಮನ ಜೊತೆ ನೆಮ್ಮದಿಯಾಗಿರೋ ವಿಚಾರದಲ್ಲಾಗಿರ್ಬೋದು, ಹೊರಗಡೆ ಕೆಲಸ ಪದೇ ಪದೇ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ, ಪದೇ ಪದೇ ಆರೋಗ್ಯ ಸಮಸ್ಯೆ ಆಗ್ತಾ ಇರುತ್ತೆ, ಇಂಥ ವಿಚಾರಗಳಾಗಿರ್ಬೋದು. ಹರಕೆ ಅನ್ನೋದು ಇದೆಲ್ಲದಕ್ಕೂ ತೊಂದರೆ ಮಾಡುತ್ತೆ ಅಂತಲೇ ಹೇಳ್ತೀನಿ. ಮಕ್ಕಳಾಗೋದು ತಡೆ ಆಗುತ್ತೆ, ಹೌದು, ಕೆಲಸ ಸಿಗೋದು ತಡ ಆಗುತ್ತೆ, ಪ್ರಮೋಷನ್ ಸಿಗೋದು ತಡ ಆಗುತ್ತೆ, ಗಂಡ ಹೆಂಡತಿ ನೆಮ್ಮದಿಯಾಗಿರೋದಿಲ್ಲ, ಅಪ್ಪ ಅಮ್ಮನ ಜೊತೆ ಪ್ರೀತಿ ವಿಶ್ವಾಸ ಇರೋದಿಲ್ಲ. ಮೊದಲು ನಮ್ಮ ಮಗ ಚೆನ್ನಾಗಿದ್ದ, ನನ್ನ ಸೊಸೆ ಚೆನ್ನಾಗಿದ್ಲು, ನನ್ನ ಮಗಳು ಚೆನ್ನಾಗಿದ್ಲು, ಈಗ ಯಾಕೆ ಹಿಂಗಾಯಿತು ಅಂದರೆ ನಾವು ಮಾಡಿರೋ ಹರಕೆ ಬಂದ್ಬಿಟ್ಟು ದೈತ್ಯಾಕಾರದಲ್ಲಿ ಬೆಳೆದು ನಿಂತಿರುತ್ತೆ. ನಮಗೆ ಅದೇ ಶಾಪವಾಗಿ ಕಾಡಿಸೋದು. ಹರಕೆಯನ್ನು ಕಟ್ಟಿದ ಮೇಲೆ ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಂಡು ಸಾಧ್ಯವಾದಷ್ಟು ಬೇಗ ಹರಕೆಯನ್ನು ತೀರಿಸೋದಕ್ಕೆ ವ್ಯವಸ್ಥೆ ಮಾಡಿಕೊಡಿ. ಹರಕೆ ನಮ್ಗೆ ಗೊತ್ತೇ ಇಲ್ಲ, ನಾವೇನು ಮಾಡ್ಕೊಂಡಿದ್ದೀವಿ, ನಮ್ಮ ಮರ್ತೋಗಿದೆ, ಅದು ನೆನಪೇ ನಮಗಿಲ್ಲ ಅಂತನ್ನೋದಾದರೆ ದಯವಿಟ್ಟು ಪುರೋಹಿತರ ಹತ್ರ ಕೇಳಿ ಅದಕ್ಕೆ ಒಂದು ಏನಾದರೂ ಪರಿಹಾರ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಒಂದೊಂದು ಥರ ಪರಿಹಾರವನ್ನು ಕೊಡ್ತಾರೆ. ಕೆಲವರು ಹೇಳ್ತಾರೆ ಗಣೇಶನ ಹತ್ರ ಹೋಗ್ಬಿಟ್ಟು 5 ಇಡೀ ಒಂದೊಂದು ರೂಪಾಯಿ ಕಾಯಿನೋ, 2-2 ರೂಪಾಯಿ ಕಾಯಿನೋ, 5 ರೂಪಾಯಿ 10 ರೂಪಾಯಿ ಕಾಯಿನ್ಗಳು ಎಲ್ಲವನ್ನು ಸೇರಿಸಿ 5 ಇಡೀ ಕಾಯಿನ್ಗಳಾಗಬೇಕು. ಅಷ್ಟು ಕಾಯಿನನ್ನು ತೆಗೆದು ತಲೆಯಿಂದ ಬಳಸಿ ಬಳಸಿ 3 ಸುತ್ತು ಸುತ್ತಿ ತಲೆಯಿಂದ ಉಂಡಿಗೆ ಹಾಕಿದ್ರೆ ನಾವು ಮರ್ತೋಗಿರೋ ಹರಕೆ ನೆನಪಿಗೆ ಬರ್ಬೋದು, ಅಥವಾ ನಾವು ಮರ್ತೋಗಿರೋ ಹರಕೆಗೆ ಈ ಒಂದು ದುಡ್ಡು ಸರಿ ಸಮಾನವಾಗ್ಬೋದು ಅಂತ ಹೇಳ್ತಾರೆ. ಆದರೆ ಎಲ್ಲರಿಗೂ ಅದು ಅನ್ವಯಿಸೋದಿಲ್ಲ. ಪುರೋಹಿತರ ಹತ್ರ ಇದನ್ನು ಕೇಳಲೇಬೇಕಾಗತ್ತೆ. ಯಾಕೆಂದರೆ ಹೇಳಿದ್ನಲ್ಲ, ಕಷ್ಟದಲ್ಲಿ ನಾವು ಯಾವತ್ತೂ ಹರಕೆ ಕಟ್ಕೋಬಾರ್ದು. ಸುಖ ಇದ್ದಾಗ ಹೇ ಹೋಗ ನಾನಿದ್ದೀನಿ, ನಿನ್ನ ಮಗಳು ಮದುವೆ ನಾನು ನಿಂತ್ಕೋತೀನಿ, ದುಡ್ಡು ತಾನೇ ನಿಮ್ಮ ಮನೆ ಕಟ್ಟಕ್ಕೆ ಕೊಡ್ತೀನಿ ಬಿಡ, ಏ ನಾನಿದ್ದೀನಲ್ಲ, ನಾನು ನಿಮ್ಮ ಮನೆ ವ್ಯವಹಾರ ಎಲ್ಲ ನನ್ನ ಜೊತೆ ಇರ್ತೀನಿ ಅಂತ ಕೆಲವರು ಸುಖವಾಗಿದ್ದಾಗ ಒಂದು ಅಹಮ್ಮಿಂದ ಹೇಳ್ಬಿಡ್ತಾರೆ. ಅದು ಯಾವುದು ಶಾಶ್ವತ ಅಲ್ಲ ಸ್ನೇಹಿತರೆ. ಹರಕೆ ಕಟ್ಕೋಬೇಕಾದ್ರೂ ರೀತಿ ರಿವಾಜುಗಳಿದ್ದಾವೆ. ಪೂಜೆ ಪುನಸ್ಕಾರ ಮಾಡುವಾಗಲೇ ಹರಕೆ ಕಟ್ಕೋಬೇಕು. ನಿಂತಿರೋ ಕೂತಿರೋ ಜಾಗದಲ್ಲಿ ಹರಕೆ ಕಟ್ಕೊಳ್ಳೋ ಹಾಗಿಲ್ಲ. ನಾವು ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿ ಮನೆ ದೇವ್ರ ಹತ್ರ ಒಂದು ಪ್ರಾರ್ಥನೆಯನ್ನು ಇಟ್ಟು ನೀವು ಯಾವ ದೇವ್ರ ಹತ್ರ ಹರಕೆಯನ್ನು ಕಟ್ಕೋತಾ ಇದ್ದೀರಾ ಆ ದೇವರಿಗೆ ಹೇಳ್ಬೇಕು. ಈಗ ನಿಮ್ಮ ಮನೆ ದೇವರು ವೆಂಕಟರಮಣ ಸ್ವಾಮಿ ಅಂತಲೇ ತಿಳ್ಕೊಳ್ಳಿ. ನೀವು ಯಾವುದೋ ಒಂದು ಮಂಜುನಾಥ ಸ್ವಾಮಿಗೆ ಹರಕೆ ಕಟ್ಕೋತಾ ಇದ್ದೀರಾ, ತಿರುಪತಿ ತಿಮ್ಮಪ್ಪ ನನಗೆ ಈತ ಕೆಲಸ ಆಗಬೇಕು, ಆ ಕಾರಣಕ್ಕೋಸ್ಕರ ನಾನು ಇಂಥ ದೇವರಿಗೆ ನಾನು ಹರಕೆ ಕಟ್ಕೊಳ್ತಾ ಇದ್ದೀನಿ. ಈ ಹರಕೆನ ಕಟ್ಟಿರೋ ಹರಕೆ ಆದಷ್ಟು ಬೇಗ ಈಡೇರಲಿ, ಆ ಹರಕೆ ಕಟ್ಟಿರೋದು ನನ್ನ ಕನಸು ನನಸಾಗಲಿ, ಇದಕ್ಕೆ ನಿನ್ನ ಸಹಾಯ ಬೇಕು ಅಂತಂದ್ಬಿಟ್ಟು ಹರಕೆಯನ್ನು ಕಟ್ಟಬೇಕಾಗತ್ತೆ. ಹರಕೆ ಕಟ್ಟೋದು ಅಂದರೆ ಒಬ್ಬೊಬ್ರದ್ದು ಒಂದೊಂದು ರೀತಿಯಲ್ಲಿದೆ. ನಮ್ಮ ಮನೆಯಲ್ಲಿ ಅರ್ಶಿನ ಬಟ್ಟೆಗೆ 5 ರೂಪಾಯಿ ಕಾಯಿನನ್ನು ಹಾಕಿ ಅದರೊಳಗಡೆ ಅರ್ಶಿನ ಬಟ್ಟೆ ಒಳಗಡೆ ಅದಕ್ಕೆ ಅರ್ಶಿನ ಕುಂಕುಮ ಹೂವನ್ನು ಇಟ್ಟು ಪೂಜೆ ಮಾಡಿ ದೇವ್ರ ಮುಂದೆ ಇಡ್ತೀವಿ. ಅದನ್ನು ನಾವು ಹರಕೆ ಕಟ್ಟೋದು ಅಂತ ಹೇಳ್ತೀವಿ. ಯಾರ್ಯಾರು ಹೆಂಗೆ ಕಟ್ತಾರೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ಆ ಥರ ಮಾಡ್ತೀವಿ. ನಮ್ಮದೆಲ್ಲ ಕೆಲಸಗಳು ಆದಮೇಲೆ ನಾವೇನು ಮುಡುಪನ್ನು ಹರಕೆ ಕಟ್ಟಿಟ್ಟಿರ್ತೀವಲ್ಲ ಅದನ್ನು ತಗೊಂಡೋಗಿ ಗೋಲುಕಕ್ಕೆ ಹಾಕ್ಬಿಟ್ಟು ನಾವೇನು ಹರಕೆ ಕಟ್ಕೊಂಡಿರ್ತೀವಲ್ಲ ಅದನ್ನು ಸಹ ತೀರಿಸ್ಕೊಂಡು ಬರ್ತೀವಿ. ಈ ರೀತಿ ರೀತಿ ರಿವಾಜುಗಳಿದ್ದಾವೆ ಹರಕೆ ಕಟ್ಟೋ ವಿಧಾನದಲ್ಲಿ. ಹುಷಾರು, ಹರಕೆ ಅಂತಂದರೆ 12 ವರ್ಷ ಮಾತ್ರ ಇರೋದು, ಅದಕ್ಕಿಂತ ಜಾಸ್ತಿ ಇಲ್ಲ. ಅದೇನೇ ಹರಕೆ ಆದರೂ ಆದಷ್ಟು ಬೇಗ ತೀರಿಸ್ಬಿಡಿ. ಜೀವನದಲ್ಲಿ ನಮ್ಮ ಕಾಯಿಲೆ ಕಸಾಲೆಗಳಿಗೆ ನೋವುಗಳಿಗೆ ನಾವೇ ಕಾರಣಕರ್ತರಾಗ್ತೀವಿ. ಬನ್ನಿ, ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಚಕ್ಕೆ, ಲವಂಗ, ಅದ್ರ ಜೊತೆಗೆ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಟೊಮೊಟೊವನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಸ್ವಲ್ಪ ಸೋಂಪನ್ನು ಹಾಕೋತೀನಿ. ಇದೆಲ್ಲ ಹಾಕೊಂಡ್ಮೇಲೆ ನಾನು ಒಂದು ಕಡೆ ಒಲೆ ಮೇಲೆ ಸ್ವಲ್ಪ ಈರುಳ್ಳಿ ಹಾಗೆ ಬೆಳ್ಳುಳ್ಳಿನ ಸ್ವಲ್ಪ ಎಣ್ಣೆ ಬಿಟ್ಟು ಒಲೆ ಮೇಲೆ ಹುರಿತಾ ಇದ್ದೀನಿ. ಕೆಲವರು ಏನು ಮಾಡ್ತಾರೆ, ಎಲ್ಲ ಮಸಾಲನೂ ಹುರಿದಾಕ್ಬೋದು. ನಾನು ಎಲ್ಲ ಮಸಾಲನೂ ಕೆಲವೊಂದು ಸಲ ಹುರಿದಾಕ್ತೀನಿ, ಕೆಲವೊಂದು ಸಲ ಹಸಿಯಾಗೆ ಹಾಕ್ತೀನಿ. ಈ ಸಲ ಈರುಳ್ಳಿ ಬೆಳ್ಳುಳ್ಳಿನ ಹುರಿದಾಕ್ತಾ ಇದ್ದೀನಿ. ನಿಜವಾಗಿಯೂ ಸ್ನೇಹಿತರೆ, ಸಾಂಬಾರು ನಾವೇನು ಮೊಳಕೆ ಕಾಳು ಸಾಂಬಾರು ಮಾಡ್ತೀವಲ್ಲ, ಅದ್ರ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಮಾಮೂಲಿ ಈರುಳ್ಳಿ ನಾವೇನು ಸಾಂಬಾರ್ಗೆ ಹಾಕ್ತಾ ಇರ್ತೀವಲ್ಲ ಮಸಾಲ ರುಬ್ಬಕ್ಕೆ, ಆ ಹಾಕೋ ಈರುಳ್ಳಿನಲ್ಲಿ ಒಂದು ಎಕ್ಸ್ಟ್ರಾ ಈರುಳ್ಳಿನ ಸೇರಿಸಿ ಈ ಥರ ಹುರಿದು ಎಣ್ಣೆಯಲ್ಲಿ ಅದಕ್ಕೆ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಹುರ್ಕೊಂಡು ಆಮೇಲೆ ಚೆನ್ನಾಗಿ ಹುರಿಬೇಕು, ಅರ್ಧಂಬರ್ಧ ಹುರಿಬಾರ್ದು, ಹಾಗನ್ಬಿಟ್ಟು ಸೀಸಬಾರ್ದು, ಆಯಿತಾ? ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಆಮೇಲೆ ನಾವು ಮಾಮೂಲಿ ಮಸಾಲ ಎಲ್ಲ ಸೇರಿಸಿರ್ತೀವಲ್ಲ, ತೆಂಗಿನಕಾಯಿ, ಟೊಮೊಟೊ, ಚಕ್ಕೆ, ಲವಂಗ, ಶುಂಠಿ ಎಲ್ಲದಕ್ಕೂ ಸೇರಿಸ್ಬಿಟ್ಟು ಚೆನ್ನಾಗಿ ನೈಸಾಗಿ ರುಬ್ಕೋಬೇಕು. ಇದಕ್ಕೆ ನೀವು ತೆಂಗಿನಕಾಯಿ ಬದಲಿಗೆ ಹುಚ್ಚೆಳ್ಳು ಹಾಕ್ಬೋದು, ಹುಚ್ಚೆಳ್ಳು ಹಾಕಿದ್ರೂ ಚೆನ್ನಾಗಿರುತ್ತೆ. ಆದರೆ ಕೆಲವ್ರಿಗೆ ಅದ್ರ ಟೇಸ್ಟು ಇಷ್ಟ ಆಗೋದಿಲ್ಲ, ಯಾಕೆಂದರೆ ಜಿಡ್ಡಿನ ಅಂಶ ಥರ ಇರುತ್ತಲ್ವ, ಎಣ್ಣೆ ಎಣ್ಣೆ ಥರ ವಾಸನೆ ಬರುತ್ತೆ ಅಂದ್ಬಿಟ್ಟು ಇಷ್ಟ ಆಗೋದಿಲ್ಲ. ತೆಂಗಿನಕಾಯಿ ಆದರೆ ಇಷ್ಟಪಡ್ತಾರೆ. ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ಮಾಡ್ಕೊಂಡು ಊಟ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಹುರಿಯೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಅದರಲ್ಲೂ ಕೊಬ್ಬರಿ ಎಣ್ಣೆ ಸ್ವಲ್ಪ, ಎಳ್ಳೆಣ್ಣೆ ಸ್ವಲ್ಪ, ಆಮೇಲೆ ಕಡಲೆಕಾಯಿ ಎಣ್ಣೆ, ಈ ಥರ ಒಂದು 5 ಥರ ಎಣ್ಣೆಗಳನ್ನು ಹಾಕಿ ಈರುಳ್ಳಿನ ಹುರಿದು ಅಡುಗೆ ಮಾಡೋದಾದರೆ ಇನ್ನೂ ಚೆಂದ. ನಮ್ಮ ಮನೆಯಲ್ಲಿ ಮಟನ್ ಸಾಂಬಾರಿಗೆ ಇದನ್ನು ನಾವು ಮಾಡ್ತೀವಿ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಮೊಳಕೆ ಹುರುಳಿಕಾಳು ಸಾಂಬಾರು ಅಂತಂದರೆ ಸಬ್ಬಸಿಗೆ ಸೊಪ್ಪಿಲ್ಲ ಅಂದರೆ ಆಗೋದೇ ಇಲ್ಲ. ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಟ್ಟು ಸಬ್ಬಸಿಗೆ ಸೊಪ್ಪನ್ನು ತಿಂತಾರೆ. ಸಬ್ಬಸಿಗೆ ಸೊಪ್ಪು, ಗಣಿಕೆ ಸೊಪ್ಪು ಮತ್ತು ನಾರಂಬಳ್ಳೆ ಸೊಪ್ಪು ಅಂತ ಸಿಗುತ್ತೆ. ಈ ನಾರಂಬಳ್ಳೆ ಸೊಪ್ಪು ಬಾಣಂತಿಯರಿಗೆ, ಮೆಚ್ಚಡಾದ ಹೆಣ್ಮಕ್ಳಿಗೆ ಏಳು ಮಾಡಿಸಿದಂಥದ್ದು. ಇದು ಬೆಂಕಿ ಇದ್ದಂಗೆ, ಎಷ್ಟೇ ಶೀತ ಆಗಿರಲಿ ಒಂದು ನಾರಂಬಳ್ಳೆ ಎಲೆನ ಕಿತ್ತು ಹತ್ತಿ ಒಳಗಡೆ ಹಾಕಿ ಕಿವಿಗೆ ಇಟ್ಕೊಂಡ್ಬಿಡ್ತು ಅಂದರೆ ಎಂಥ ಶೀತ ಇದ್ರೂ ಎಳೆದಾಕ್ಬಿಡುತ್ತೆ. ಒಂಥರ ಘಮ ಬರುತ್ತೆ ಇದು. ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ನನಗೆ ಇಷ್ಟ ಆಗುತ್ತೆ ಅದು. ತುಂಬ ಚೆಂದ. ಹಾಲು ಸಾಂಬಾರು ಮಾಡಿದ್ರೆ ಚೆಂದ. ನಾರಂಬಳ್ಳೆ ಸೊಪ್ಪು, ಗಣಿಕೆ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪನ್ನು ಮಿಕ್ಸ್ ಮಾಡಬಾರ್ದು, ಸಪ್ರೇಟ್ ಸಪ್ರೇಟಾಗಿ ಮಾಡಬೇಕು. ಈಗ ಎಲ್ಲ ಮಸಾಲಾನ ಹುರ್ಕೊಂಡಾಯಿತು. ಒಲೆ ಮೇಲೆ ಕುಕ್ಕರ್ ಇಟ್ಟು ಎಣ್ಣೆ ಬಿಟ್ಟು, ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿ ಬಾಡಿಸ್ಕೊಂಡು ಆಮೇಲೆ ಮೊಳಕೆ ಹುರುಳಿಕಾಳನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ತೀನಿ. ಹುರ್ಕೊಂಡಾದಮೇಲೆ ರುಬ್ಬಿಟ್ಟಿರೋ ಮಸಾಲಾನ ಹಾಕಿ ಅದನ್ನು ಹುರ್ಕೊಂಡು ಅಳತೆ ತಕ್ಕಷ್ಟು ನಾನು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದು ಸಾಂಬಾರು ಕುದೀತಾ ಇರಬೇಕಾದ್ರೆ ನಾನು ಸಬ್ಬಸಿಗೆ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಲ್ ತಗೊಳ್ತು ಅಂದರೆ ಮೊಳಕೆ ಕಟ್ಟಿದ ಸಾಂಬಾರು ರೆಡಿಯಾಗುತ್ತೆ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ.
ಹಸಿ ಅವರೆಕಾಳು ಇರುತ್ತಲ್ಲ ಅದಕ್ಕೆ, ಆಮೇಲೆ ಚಿಲಕ ಅವರೆಕಾಳು ಸಹ ಮಾಡ್ತೀವಲ್ಲ ಅದಕ್ಕೆ, ಮಟನ್ ಸಾಂಬಾರಿಗೆ, ಚಿಕನ್ ಸಾಂಬಾರಿಗೆ, ಹಸಿ ಅಲಸಂದೆ ಕಾಳು ಸಾಂಬಾರಿಗೆ, ತೊಗರಿ ಕಾಳು ಸಾಂಬಾರು ಮಾಡಿದಾಗ ಈ ಥರ ಈರುಳ್ಳಿ ಬೆಳ್ಳುಳ್ಳಿನ ಹುರಿದಾಕಿ, ನಮಗೆ ಮಸಾಲ ಹುರಿದಾಕಿದ್ರೂ ಚೆನ್ನಾಗಿರುತ್ತೆ, ಅದೊಂಥರ ಟೇಸ್ಟ್ ಕೊಡುತ್ತೆ. ಬರೀ ಈರುಳ್ಳಿ ಬೆಳ್ಳುಳ್ಳಿ ಹುರಿದಾಕಿ ಮಾಡಿದ್ರೆ ಅದೊಂಥರ ಟೇಸ್ಟ್ ಕೊಡುತ್ತೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ಏನು ಅನ್ನಿಸ್ತು? ಖಂಡಿತ ಹರಕೆ ಬಗ್ಗೆ ಎಚ್ಚರಿಕೆಯಾಗಿರಿ, ಎಲ್ಲವನ್ನು ಬರೆದಿಟ್ಕೊಳ್ಳಿ. ಮುಂದಿನ ಮಕ್ಕಳ ಭವಿಷ್ಯಕ್ಕೆ, ಗಂಡನ ಭವಿಷ್ಯಕ್ಕೆ, ನಮ್ಮ ಭವಿಷ್ಯಕ್ಕೆ ಅದೇ ಮುಳ್ಳಾಗಬಾರ್ದು. ಯಾಕೆಂದರೆ ಬದುಕು ಅಂತ ಅನ್ನೋದನ್ನು ಸುಂದರವಾಗಿ ನಾವು ಕಳಿಬೇಕು, ನಗ್ನಗ್ತಾ ಕಳಿಬೇಕು. ಒಂದೊಂದು ಕ್ಷಣನೂ ನಮಗೆ ಮುಪ್ಪಿನ ಸಮಯದಲ್ಲಿ ಕೂತ್ಕೊಂಡು ನೆನೆಸ್ಕೊಂಡಾಗ ಅಥವಾ ಇನ್ನೊಬ್ಬರ ಹತ್ರ ಮಾತಾಡಿದಾಗ ಆ ನೆನಪುಗಳು ಸಿಹಿಯಾಗಿರಬೇಕು ಅಂತ ನಾನು ಹೇಳ್ತೀನಿ. ಪ್ರತಿಯೊಂದು ವಿಚಾರವನ್ನು ಎಚ್ಚರಿಕೆಯಾಗಿರಿ, ಕಷ್ಟದಲ್ಲಿ ಹರಕೆ ಕಟ್ಕೋಬೇಡಿ, ಸುಖವಾಗ ಇದ್ದಾಗ ಮಾತು ಕೊಡಬೇಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.